ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪುಷ್ಪಾಂಜಲಿ. ಕರ್ನಾಟಕ ಘನ ಸರ್- ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ Siddaramaiah ಅವರಿಗೆ ದ್ಯಾಬೇರಿ ಸರ್ವ ಗ್ರಾಮಸ್ಥರಿಂದ ಮನವಿ ಪತ್ರ ಸಲ್ಲಿಕೆ. ಶ್ರೀಯುತ ಎಂ ಬಿ ಪಾಟೀಲ್ ರಘು ಸರ್ವ ಗ್ರಾಮಸ್ಥರಿಂದ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರಿಗೆ. ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪುಷ್ಪಾಂಜಲಿ. ಕರ್ನಾಟಕ ಘನ ಸರ್- ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ Siddaramaiah ಅವರಿಗೆ ದ್ಯಾಬೇರಿ ಸರ್ವ ಗ್ರಾಮಸ್ಥರಿಂದ ಮನವಿ ಪತ್ರ ಸಲ್ಲಿಕೆ. ಶ್ರೀಯುತ ಎಂ ಬಿ ಪಾಟೀಲ್ ರಘು ಸರ್ವ ಗ್ರಾಮಸ್ಥರಿಂದ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರಿಗೆ. ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪುಷ್ಪಾಂಜಲಿ. ಕರ್ನಾಟಕ ಘನ ಸರ್- ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ Siddaramaiah ಅವರಿಗೆ ದ್ಯಾಬೇರಿ ಸರ್ವ ಗ್ರಾಮಸ್ಥರಿಂದ ಮನವಿ ಪತ್ರ ಸಲ್ಲಿಕೆ. ಶ್ರೀಯುತ ಎಂ ಬಿ ಪಾಟೀಲ್ ರಘು ಸರ್ವ ಗ್ರಾಮಸ್ಥರಿಂದ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರಿಗೆ.